ಎಲ್ಲರಿಗೂ ನಮಸ್ಕಾರ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನಡೆದಂಥ net ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಸಬ್ಜೆಕ್ಟು political science. ಪ್ರಶ್ನೆ ಒಂದು, ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡಲಾಗುವುದು ಈ ತೀರ್ಪು ಕೊಟ್ಟಿದ್ದು? ಆಪ್ಷನ್ ಒಂದು ಗೋಲಕ್ನಾಥ್ ಮೊಕದ್ದಮೆ, ಎರಡನೆಯದು ರಮೇಶ್ ಥಾಪರ್ ವಿರುದ್ಧ ಮದ್ರಾಸ್ ರಾಜ್ಯ, ಮೂರನೇದು ಬಾಲಾಜಿ ವಿರುದ್ಧ ಮೈಸೂರು ರಾಜ್ಯ, ನಾಲ್ಕನೇದು ಕೇಶವಾನಂದ ಭಾರತಿ ಮೊಕದ್ದಮೆ. ಉತ್ತರ ಗೋಲಕ್ನಾಥ್ ಮೊಕದ್ದಮೆ. ಪ್ರಶ್ನೆ ಎರಡು, ಹರ್ಬರ್ಟ್ ಸೈಮನ್ರು ಸಾರ್ವಜನಿಕ ಆಡಳಿತ ಅಧ್ಯಯನದ ಪ್ರತಿಪಾದಕರಾಗಿದ್ದಾರೆ. ಆಪ್ಷನ್ ಒಂದು ತಾತ್ವಿಕ ದೃಷ್ಟಿಕೋನ, ಎರಡನೆಯದು ಕಾನೂನಾತ್ಮಕ ದೃಷ್ಟಿಕೋನ, ಮೂರನೇದು ರಚನಾತ್ಮಕ ದೃಷ್ಟಿಕೋನ, ನಾಲ್ಕನೇದು ವರ್ತನಾ ದೃಷ್ಟಿಕೋನ. ಉತ್ತರ ವರ್ತನಾ ದೃಷ್ಟಿಕೋನ. ಪ್ರಶ್ನೆ ಮೂರು, ಅಶೋಕ್ ಮೆಹ್ತಾ ಸಮಿತಿಯು ರಚನೆಯಾಗಿದ್ದು ಸ್ಥಾಪನೆಯಾಗಿದ್ದು? ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಅರವತ್ತೇಳು, ಎರಡನೇದು ಹತ್ತೊಂಬತ್ತು ನೂರ ಎಪ್ಪತ್ತೇಳು, ಮೂರನೇದು ಹತ್ತೊಂಬತ್ತು ನೂರ ಎಂಬತ್ತ್ಮೂರು, ನಾಲ್ಕನೇದು ಹತ್ತೊಂಬತ್ತು ನೂರ ಎಂಬತ್ತೇಳು. ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ತೇಳು. ಪ್ರಶ್ನೆ ನಾಲ್ಕು, ಸಾರ್ವಜನಿಕ ಆಡಳಿತವು ಲ್ಯಾಟಿನ್ ಪದವಾದ ಅಡ್ಮಿನಿಸ್ಟ್ರೇಟಿವ್ ಎಂಬುದರಿಂದ ಬಂದಿದೆ. ಇದರ ಅರ್ಥ? ಆಪ್ಷನ್ ಎ ಎಚ್ಚರಿಕೆ ತೆಗೆದುಕೊಳ್ಳುವುದು, ಎರಡನೆಯದು ನೋಡುವುದು, ಮೂರನೇದು ವ್ಯವಹಾರಗಳ ನಿರ್ವಹಣೆ, ನಾಲ್ಕನೆಯದು ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ ಐದು, ವೇಬರ್ರವರ ಪ್ರಕಾರ ಅಧಿಕಾರಶಾಹಿಯ ಲಕ್ಷಣಗಳೆಂದರೆ? ಆಪ್ಷನ್ ಒಂದು ಕಚೇರಿಯ ಸ್ಥಾನ ಮತ್ತು ನೌಕರರನ್ನು ಪ್ರತ್ಯೇಕಿಸುವುದು, ಎರಡನೆಯದು ಅಧಿಕಾರ ಶ್ರೇಣಿ ತತ್ವ, ಮೂರನೇದು ನಿರ್ದಿಷ್ಟ ಶ್ರೇಣಿ ತತ್ವ, ನಾಲ್ಕನೇದು ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ ಆರು, ಪಂಚಾಯತ್ ರಾಜ್ ವ್ಯವಸ್ಥೆಯ ಧ್ಯೇಯವು? ಆಪ್ಷನ್ ಒಂದು ಗ್ರಾಮಗಳನ್ನು ಸ್ವಾವಲಂಬಿಯಾಗಿ ಮಾಡುವುದು, ಎರಡನೆಯದು ಗ್ರಾಮಗಳ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸುವುದು, ಮೂರನೇದು ಗ್ರಾಮಗಳಲ್ಲಿ ರಾಜಕೀಯ ನಕ್ಷೆಗಳಿಗೆ ನೆಲೆಯನ್ನು ಒದಗಿಸುವುದು, ನಾಲ್ಕನೇದು ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣದ ಸಾಧನೆ. ಉತ್ತರ ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣದ ಸಾಧನೆ. ಪ್ರಶ್ನೆ ಏಳು, ಸಂಪರ್ಕವು ನಿರ್ವಹಣೆಯ ಹೃದಯ ಎಂದು ಹೇಳಿದವರು? ಆಪ್ಷನ್ ಒಂದು ಸೈಮನ್, ಎರಡನೆಯದು ಮಿಲೆಟ್, ಮೂರನೇದು ವೈಟ್, ನಾಲ್ಕನೇದು ಪೀಫನರ್. ಉತ್ತರ ಪೀಫನರ್. ಪ್ರಶ್ನೆ ಎಂಟು, ನಿಯಂತ್ರಣ ವ್ಯಾಪ್ತಿಯನ್ನು ನಿರ್ಧರಿಸುವ ಅಂಶಗಳಾವುವೆಂದರೆ? ಆಪ್ಷನ್ ಒಂದು ಕಾರ್ಯ, ಎರಡನೆಯದು ವ್ಯಕ್ತಿತ್ವ, ಮೂರನೆಯದು ಕಾಲ, ನಾಲ್ಕನೇದು ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ.
ಪ್ರಶ್ನೆ ಒಂಬತ್ತು, ಏಕ ಆದೇಶವೆಂದರೆ? ಆಪ್ಷನ್ ಒಂದು, ಒಬ್ಬ ಅಧಿಕಾರಿಯು ಪರಿಣಾಮಕಾರಿಯಾಗಿ ನಿಯಂತ್ರಣ ಮಾಡುವ ಅಧೀನ ಅಧಿಕಾರಿಗಳ ಸಂಖ್ಯೆ. ಎರಡನೆಯದು ಕೆಳಗಿನವನ ಮೇಲೆ ಮೇಲಿನವನ ನಿಯಂತ್ರಣ. ಮೂರನೇದು ಒಬ್ಬ ಉದ್ಯೋಗಿಯು ಒಬ್ಬನಿಗಿಂತ ಹೆಚ್ಚಿನ ಮೇಲಾಧಿಕಾರಿಗಳಿಂದ ಆಜ್ಞೆಯನ್ನು ಸ್ವೀಕರಿಸಬಾರದು. ನಾಲ್ಕನೇದು ಮೇಲಿನ ಯಾವುದೂ ಅಲ್ಲ. ಉತ್ತರ, ಒಬ್ಬ ಉದ್ಯೋಗಿಯು ಒಬ್ಬನಿಗಿಂತ ಹೆಚ್ಚಿನ ಮೇಲಾಧಿಕಾರಿಗಳಿಂದ ಆಜ್ಞೆಯನ್ನು ಸ್ವೀಕರಿಸಬಾರದು. ಪ್ರಶ್ನೆ ಹತ್ತು, ಕೇಂದ್ರ ಮತ್ತು ಪರಿಧಿ ಪೆರಿಫೆರಿ ಎಂಬ ಕಲ್ಪನೆಗಳು ಕೆಳಗಿನ ಯಾವುದರೊಂದಿಗೆ ಗುರುತಿಸಲಾಗಿದೆ? ಆಪ್ಷನ್ ಒಂದು ಅವಲಂಬನಾ ಸಿದ್ಧತೆ, ಎರಡನೆಯದು ಗಣ್ಯ ಸಿದ್ಧಾಂತ, ಮೂರನೇದು ಸಂವಹನ ಸಿದ್ಧಾಂತ, ನಾಲ್ಕನೇದು ವ್ಯವಸ್ಥೆಗಳ ಸಿದ್ಧಾಂತ. ಉತ್ತರ, ಸಂವಹನ ಸಿದ್ಧಾಂತ. ಪ್ರಶ್ನೆ ಹನ್ನೊಂದು, ಮಾರ್ಟಿನ್ ಕಲ್ಪನ್ ರವರು ಅಂತಾರಾಷ್ಟ್ರೀಯ ವ್ಯವಸ್ಥೆಯನ್ನು ವಿಭಜನೆ ಮಾಡಿರುವುದು? ಆಪ್ಷನ್ ಒಂದು ಮೂರು ಮಾದರಿಗಳು, ಎರಡನೆಯದು ಐದು ಮಾದರಿಗಳು, ಮೂರನೇದು ಆರು ಮಾದರಿಗಳು, ನಾಲ್ಕನೇದು ನಾಲ್ಕನೆಯ ಮಾದರಿಗಳು. ಉತ್ತರ, ಆರು ಮಾದರಿಗಳು. ಪ್ರಶ್ನೆ ಹನ್ನೆರಡು, ಕೆಳಗಿನ ಯಾವ ಕ್ಷೇತ್ರದಲ್ಲಿ ತೀರ್ಮಾನ ತೆಗೆದುಕೊಳ್ಳುವ ದೃಷ್ಟಿಕೋನ ಬೆಳವಣಿಗೆಯಾಗಿದೆ? ಆಪ್ಷನ್ ಒಂದು ಗೃಹ ನೀತಿ, ಎರಡನೆಯದು ಆರ್ಥಿಕ ನೀತಿ, ಮೂರನೇದು ರಕ್ಷಣಾ ನೀತಿ, ನಾಲ್ಕನೇದು ವಿದೇಶಾಂಗ ನೀತಿ. ಉತ್ತರ, ವಿದೇಶಾಂಗ ನೀತಿ. ಪ್ರಶ್ನೆ ಹದಿಮೂರು, ನ್ಯೂಕ್ಲಿಯರ್ ಅಸ್ತ್ರಗಳನ್ನು ಅಸ್ತ್ರಗಳನ್ನು ಹೊಂದಿರುವ ರಾಜ್ಯಗಳು ಅವುಗಳನ್ನು ಹೊಂದದೇ ಇರುವ ರಾಜ್ಯಗಳಿಗೆ ವರ್ಗಾಯಿಸಕೂಡದೆಂಬ ಮತ್ತು ನ್ಯೂಕ್ಲಿಯರ್ ಅಸ್ತ್ರಗಳನ್ನು ಹೊಂದದೇ ಇರುವ ರಾಜ್ಯಗಳು ಅವುಗಳನ್ನು ತಯಾರಿಸಕೂಡದೆಂಬ ಒಪ್ಪಂದವು? ಆಪ್ಷನ್ ಒಂದು ಪ್ರಾರಂಭಿಕ ಅಣ್ವಸ್ತ್ರ ಪ್ರಯೋಗ ನಿಷೇಧ ಒಪ್ಪಂದ, ಎರಡನೆಯದು ಪ್ರಸರಣ ನಿಷೇಧ ಒಪ್ಪಂದ, ಮೂರನೇದು ಜೈವಿಕ ಅಸ್ತ್ರಗಳ ಸಮಾವೇಶ, ನಾಲ್ಕನೇದು ಶಾಂತಿಯುತ ನ್ಯೂಕ್ಲಿಯರ್ ಸ್ಫೋಟ ಒಪ್ಪಂದ. ಉತ್ತರ, ಪ್ರಸರಣ ನಿಷೇಧ ಒಪ್ಪಂದ. ಪ್ರಶ್ನೆ ಹದಿನಾಲ್ಕು, ಆಯಕಟ್ಟಿನ ಶಸ್ತ್ರಾಸ್ತ್ರಗಳ ಮಿತಿಗೊಳಿಸುವ ಒಪ್ಪಂದ ಒಂದು ಸಹಿ ಮಾಡಲ್ಪಟ್ಟಿದ್ದು? ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಅರವತ್ತೆರಡು, ಎರಡನೇದು ಹತ್ತೊಂಬತ್ತು ನೂರ ಎಪ್ಪತ್ತೆರಡು, ಮೂರನೇದು ಹತ್ತೊಂಬತ್ತು ನೂರ ಅರವತ್ತಾರು, ನಾಲ್ಕನೇದು ಹತ್ತೊಂಬತ್ತು ನೂರ ಎಪ್ಪತ್ತಾರು. ಉತ್ತರ, ಹತ್ತೊಂಬತ್ತು ನೂರ ಎಪ್ಪತ್ತೆರಡು. ಪ್ರಶ್ನೆ ಹದಿನೈದು, ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಆದ ಸಿಮ್ಲಾ ಒಪ್ಪಂದ ಯಾವ ರಾಷ್ಟ್ರಗಳ ಮಧ್ಯೆ ಆಯಿತೆಂದರೆ? ಆಪ್ಷನ್ ಒಂದು ಭಾರತ ಮತ್ತು ಪಾಕಿಸ್ತಾನ, ಎರಡನೆಯದು ಭಾರತ ಮತ್ತು ಚೈನಾ, ಮೂರನೇದು ಭಾರತ ಮತ್ತು ನೇಪಾಳ, ನಾಲ್ಕನೇದು ಭಾರತ ಮತ್ತು ಶ್ರೀಲಂಕಾ. ಉತ್ತರ, ಭಾರತ ಮತ್ತು ಪಾಕಿಸ್ತಾನ.
ಪ್ರಶ್ನೆ ಹದಿನಾರು, ಬಾಂಗ್ಲಾದೇಶ ಸ್ವತಂತ್ರ ರಾಷ್ಟ್ರವಾಗಿ ಉದಯಿಸಿದ್ದು? ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಎಪ್ಪತ್ತೊಂದು, ಎರಡನೇದು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು, ಮೂರನೇದು ಹತ್ತೊಂಬತ್ತು ನೂರ ಎಪ್ಪತ್ತೈದು, ನಾಲ್ಕನೇದು ಹತ್ತೊಂಬತ್ತು ನೂರ ಎಪ್ಪತ್ತಾರು. ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ತೊಂದು. ಪ್ರಶ್ನೆ ಹದಿನೇಳು, ಸಾರ್ಕ್ ನಿರೂಪಣೆಯ ಪ್ರಕಾರ ದ್ವಿಪಕ್ಷೀಯ ಸಮಸ್ಯೆಗಳನ್ನು ಆಪ್ಷನ್ ಒಂದು ಅದರ ಚರ್ಚೆಯ ವ್ಯಾಪ್ತಿಗೆ ಸೇರಿಸಬಾರದು, ಎರಡನೆಯದು ಅದರ ಚರ್ಚೆಯಿಂದ ಹೊರಗಿಡಬೇಕು, ಮೂರನೇದು ಯಾವ ನಿರ್ಣಯಕ್ಕೆ ಬರ ನಿರ್ಣಯಕ್ಕೆ ಬರದೆ ಚರ್ಚಿಸಬಹುದು, ನಾಲ್ಕನೇದು ಮೇಲಿನ ಯಾವುದೂ ಅಲ್ಲ. ಉತ್ತರ ಅದರ ಚರ್ಚೆಯಿಂದ ಹೊರಗಿಡಬೇಕು. ಪ್ರಶ್ನೆ ಹದಿನೆಂಟು, ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಏರ್ಪಟ್ಟ ಆಯಕಟ್ಟಿನ ಶಸ್ತ್ರಾಸ್ತ್ರಗಳ ಕಡಿತಗೊಳಿಸುವ ಒಪ್ಪಂದವು ಯಾರ ಮಧ್ಯೆ ಆಯಿತೆಂದರೆ? ಆಪ್ಷನ್ ಒಂದು ಬುಷ್ ಮತ್ತು ಮೇಜರ್, ಎರಡನೇದು ಬುಷ್ ಮತ್ತು ಗೋರ್ಬಚೇವ್, ಮೂರನೇದು ಬುಷ್ ಮತ್ತು ಕೊಹ್ಲಿ, ನಾಲ್ಕನೇದು ಬುಷ್ ಮತ್ತು ಯೆಲ್ಟ್ಸಿನ್. ಉತ್ತರ ಬುಷ್ ಮತ್ತು ಗೋರ್ಬಚೇವ್. ಪ್ರಶ್ನೆ ಹತ್ತೊಂಬತ್ತು, ಉತ್ತರ ದಕ್ಷಿಣ ಸೂಚಿಸುವುದೇನೆಂದರೆ? ಆಪ್ಷನ್ ಒಂದು ಶ್ರೀಮಂತ ಮತ್ತು ಬಡ ರಾಷ್ಟ್ರಗಳು, ಎರಡನೆಯದು ಕೈಗಾರಿಕಾ ರಾಷ್ಟ್ರಗಳು, ಮೂರನೆಯದು ನ್ಯೂಕ್ಲಿಯರ್ ಅಸ್ತ್ರಗಳನ್ನು ಹೊಂದಿರುವ ರಾಷ್ಟ್ರಗಳು, ನಾಲ್ಕನೇದು ಮೇಲಿನ ಯಾವುದೂ ಅಲ್ಲ. ಉತ್ತರ ಶ್ರೀಮಂತ ಮತ್ತು ಬಡ ರಾಷ್ಟ್ರಗಳು. ಪ್ರಶ್ನೆ ಇಪ್ಪತ್ತು, ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಭಾರತವು ಶಾಂತಿ, ಸ್ನೇಹ ಮತ್ತು ಸಹಕಾರ ಒಪ್ಪಂದವನ್ನು ಉಪರಾಷ್ಟ್ರದೊಂದಿಗೆ ಮಾಡಿಕೊಂಡಿತ್ತು. ಆಪ್ಷನ್ ಒಂದು ಚೀನಾ, ಎರಡನೇದು ಪಾಕಿಸ್ತಾನ, ಮೂರನೇದು ಸೋವಿಯತ್ ಒಕ್ಕೂಟ, ನಾಲ್ಕನೇದು ನೇಪಾಳ. ಉತ್ತರ ಸೋವಿಯತ್ ಒಕ್ಕೂಟ. ಪ್ರಶ್ನೆ ಇಪ್ಪತ್ತೊಂದು, ಕ್ಯೂಬಾ ಬಿಕ್ಕಟ್ಟು ತಲೆದೋರಿದ್ದು? ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಅರವತ್ತೊಂದು, ಎರಡನೇದು ಹತ್ತೊಂಬತ್ತು ನೂರ ಐವತ್ತೆರಡು, ಮೂರನೇದು ಹತ್ತೊಂಬತ್ತು ನೂರ ಎಪ್ಪತ್ತೊಂದು, ನಾಲ್ಕನೇದು ಹತ್ತೊಂಬತ್ತು ನೂರ ಎಪ್ಪತ್ತೆರಡು. ಉತ್ತರ ಹತ್ತೊಂಬತ್ತು ನೂರ ಐವತ್ತೆರಡು. ಪ್ರಶ್ನೆ ಇಪ್ಪತ್ತೆರಡು, ನಿಯಂತ್ರಣ ಮತ್ತು ಸಮತೋಲನ ಸಿದ್ಧಾಂತ ಯಾವ ಸಂವಿಧಾನದ ವಿಶಿಷ್ಟ ಲಕ್ಷಣವೆಂದರೆ? ಆಪ್ಷನ್ ಒಂದು ಭಾರತ, ಎರಡನೇದು ಫ್ರಾನ್ಸ್, ಮೂರನೇದು ಬ್ರಿಟನ್, ನಾಲ್ಕನೇದು ಅಮೆರಿಕ. ಉತ್ತರ ಬ್ರಿಟನ್. ಪ್ರಶ್ನೆ ಇಪ್ಪತ್ತ್ಮೂರು, ಸಂಶೋಧನಾ ಕಾರ್ಯವಿಧಾನದಲ್ಲಿರುವ ಪ್ರಮುಖ ಹಂತಗಳಾವುವೆಂದರೆ? ಆಪ್ಷನ್ ಒಂದು ಸಮಸ್ಯೆ ರಚನೆ, ಎರಡನೆಯದು ಸಾಹಿತ್ಯ ವಿಮರ್ಶೆ, ಮೂರನೇದು ಸಂಶೋಧನಾ ವಿನ್ಯಾಸ, ನಾಲ್ಕನೇದು ಮೇಲಿನ ಎಲ್ಲವೂ. ಉತ್ತರ ಸಂಶೋಧನಾ ವಿನ್ಯಾಸ. ಪ್ರಶ್ನೆ ಇಪ್ಪತ್ತ್ನಾಲ್ಕು, ದತ್ತಾಂಶ ಸಂಗ್ರಹಣೆಗೆ ಬಳಸುವ ವಿಧಾನಗಳಾವುವೆಂದರೆ? ಆಪ್ಷನ್ ಒಂದು ಸಂದರ್ಶನಗಳು, ಎರಡನೇದು ಅಂಚೆ ಪ್ರಶ್ನಾವಳಿಗಳು, ಮೂರನೇದು ಕ್ಷೇತ್ರ ಅವಲೋಕನಗಳು, ನಾಲ್ಕನೇದು ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ ಇಪ್ಪತ್ತೈದು, ಮತದಾನ ಚುನಾಯಕ ವ್ಯವಸ್ಥೆಯಲ್ಲಿ ಪಟ್ಟಿ ಪದ್ಧತಿಯನ್ನು ಹೊಂದಿರುವ ರಾಷ್ಟ್ರ ಯಾವುದೆಂದರೆ? ಆಪ್ಷನ್ ಒಂದು ನ್ಯೂಜಿಲ್ಯಾಂಡ್, ಎರಡನೇದು ಭಾರತ, ಮೂರನೇದು ಬೆಲ್ಜಿಯಂ, ನಾಲ್ಕನೇದು ಯು ಕೆ. ಉತ್ತರ ಬೆಲ್ಜಿಯಂ.
ಪ್ರಶ್ನೆ ಇಪ್ಪತ್ತೇಳು, ಕೆಳಗಿನವರುಗಳಲ್ಲಿ ಯಾರು ಗುಲಾಮರನ್ನು ಆಸ್ತಿ ಎಂದು ಪರಿಗಣಿಸಿದ್ದಾರೆ? ಆಪ್ಷನ್ ಒಂದು ಕೌಟಿಲ್ಯ, ಎರಡನೆಯದು ಅರಿಸ್ಟಾಟಲ್, ಮೂರನೇದು ಮೆಕೆವೆಲ್ಲಿ, ನಾಲ್ಕನೇದು ಬೋಡಿನ್. ಉತ್ತರ ಅರಿಸ್ಟಾಟಲ್. ಪ್ರಶ್ನೆ ಇಪ್ಪತ್ತೆಂಟು, the statesman ಎಂಬ ಗ್ರಂಥವನ್ನು ಬರೆದವರು? ಆಪ್ಷನ್ ಒಂದು ಅರಿಸ್ಟಾಟಲ್, ಎರಡನೇದು ಪ್ಲೇಟೋ, ಮೂರನೇದು ಹೇಗಲ್, ನಾಲ್ಕನೇದು ಗ್ರೀನ್. ಉತ್ತರ ಪ್ಲೇಟೋ. ಪ್ರಶ್ನೆ ಇಪ್ಪತ್ತೊಂಬತ್ತು, ಮಂಡಲ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು? ಆಪ್ಷನ್ ಒಂದು ಎಂ ಎನ್ ರಾಯ್, ಎರಡನೆಯದು ಮಾರ್ಕ್ಸ್, ಮೂರನೇದು ಕೌಟಿಲ್ಯ, ನಾಲ್ಕನೇದು ಪ್ಲೇಟೋ. ಉತ್ತರ ಕೌಟಿಲ್ಯ. ಪ್ರಶ್ನೆ ಮೂವತ್ತು, ಮತ ನೀಡುವ ಹಕ್ಕು ಒಂದು. ಆಪ್ಷನ್ ಒಂದು ನೈಸರ್ಗಿಕ ಹಕ್ಕು, ಎರಡನೇದು ಕಾನೂನುಬದ್ಧ ಹಕ್ಕು, ಮೂರನೇದು ರಾಜಕೀಯ ಹಕ್ಕು, ನಾಲ್ಕನೇದು ಸಾಂಪ್ರದಾಯಿಕ ಹಕ್ಕು. ಉತ್ತರ ರಾಜಕೀಯ ಹಕ್ಕು. ಪ್ರಶ್ನೆ ಮೂವತ್ತೊಂದು, ರಾಜಕೀಯ ಪದ್ಧತಿ ಎಂಬುದನ್ನು ಕೆಳಗಿನ ಯಾವುದರ ಪರಿಕಲ್ಪನೆಯ ಬದಲಾಗಿ ಬಳಸಲಾಗುತ್ತಿದೆ? ಆಪ್ಷನ್ ಒಂದು ರಾಜ್ಯ, ಎರಡನೇದು ಕಾನೂನುಗಳು, ಮೂರನೇದು ಸಾರ್ವಭೌಮ, ನಾಲ್ಕನೇದು ಕಾರ್ಯಾಂಗ. ಉತ್ತರ ರಾಜ್ಯ. ಪ್ರಶ್ನೆ ಮೂವತ್ತೆರಡು, ನಾಗರಿಕ ಸಂಸ್ಕೃತಿ ಎಂಬ ಪರಿಕಲ್ಪನೆಯನ್ನು ಕೆಳಗಿನ ಯಾರೊಂದಿಗೆ ಗುರುತಿಸಲಾಗಿದೆ? ಆಪ್ಷನ್ ಒಂದು ಬೆಂಥಮ್, ಎರಡನೇದು ಆಲ್ಮಂಡ್, ಮೂರನೇದು ಗ್ರೀನ್, ನಾಲ್ಕನೇದು ಎಂ ಎನ್ ರಾಯ್. ಉತ್ತರ ಆಲ್ಮಂಡ್. ಪ್ರಶ್ನೆ ಮೂವತ್ತ್ಮೂರು, ರಾಜ್ಯವು ಅದೃಶ್ಯವಾಗುವುದು ನಶಿಸಿ ಇದನ್ನು ಹೇಳಿದವರು? ಆಪ್ಷನ್ ಒಂದು ಮಾರ್ಕ್ಸ್, ಎರಡನೇದು ಲೆನಿನ್, ಮೂರನೇದು ಹೇಗಲ್, ನಾಲ್ಕನೇದು ಪ್ಲೇಟೋ. ಉತ್ತರ ಮಾರ್ಕ್ಸ್. ಪ್ರಶ್ನೆ ಮೂವತ್ತ್ನಾಲ್ಕು, ರಾಜ್ಯವು ಒಂದು ನೈತಿಕ ಸಂಸ್ಥೆ ಎಂದು ಪರಿಗಣಿಸಿದವರು? ಆಪ್ಷನ್ ಒಂದು ಮಾರ್ಕ್ಸಿಯಸ್ಟರು, ಎರಡನೆಯದು ಆದರ್ಶವಾದಿಗಳು, ಮೂರನೇದು ಅರಾಜಕತಾವಾದಿಗಳು, ನಾಲ್ಕನೇದು ವ್ಯಕ್ತಿವಾದಿಗಳು. ಉತ್ತರ ಆದರ್ಶವಾದಿಗಳು. ಪ್ರಶ್ನೆ ಮೂವತ್ತೈದು, ರೂಸೋವಿನ ಪ್ರಕಾರ ಸಾರ್ವತ್ರಿಕ ಇಚ್ಛೆ ಎಂದರೆ? ಆಪ್ಷನ್ ಒಂದು ಅದು ಸರಿ ಮತ್ತು ತಪ್ಪು ಎರಡೂ ಆಗಬಹುದು, ಎರಡನೇದು ಸರಿ ಎಂದು ಆಗಲಾರದು, ಮೂರನೇದು ಅದು ಸಾಮಾನ್ಯವಾಗಿ ಸರಿಯಾದುದು, ನಾಲ್ಕನೇದು ಅದು ಯಾವಾಗಲೂ ಸರಿಯಾದುದು. ಉತ್ತರ ಅದು ಯಾವಾಗಲೂ ಸರಿಯಾದುದು. ಪ್ರಶ್ನೆ ಮೂವತ್ತಾರು, ರಾಬರ್ಟ್ ಓವನರ ಸಮಾಜವಾದವನ್ನು ಈ ರೀತಿ ಕರೆಯಲಾಗಿದೆ. ಆಪ್ಷನ್ ಒಂದು ಸಮಷ್ಟಿ ಸಮಾಜವಾದ, ಎರಡನೆಯದು ತೀವ್ರಗಾಮಿ ಸಮಾಜವಾದ, ಮೂರನೆಯದು ವೈಜ್ಞಾನಿಕ ಸಮಾಜವಾದ, ನಾಲ್ಕನೇದು ಕಾಲ್ಪನಿಕ ಸಮಾಜವಾದ. ಉತ್ತರ ಕಾಲ್ಪನಿಕ ಸಮಾಜವಾದ. ಪ್ರಶ್ನೆ ಮೂವತ್ತೇಳು, ಬಂಡವಾಳಶಾಹಿ ಸಮಾಜದಲ್ಲಿ ಪ್ರಜಾಪ್ರಭುತ್ವ ಉಳಿಯಲಾರದೆಂದು ಮಾರ್ಕ್ಸಿಯಸ್ಟರ ನಂಬಿಕೆಗೆ ಕಾರಣ? ಆಪ್ಷನ್ ಒಂದು ಅದರಲ್ಲಿ ತಪ್ಪು ವಿಧಾನಗಳಿಂದ ಜನರು ಆಯ್ಕೆಯಾಗುತ್ತಾರೆ, ಎರಡನೆಯದು ಅಧಿಕಾರವು ಶ್ರೀಮಂತರ ಕೈಯಲ್ಲಿರುವುದು, ಮೂರನೆಯದು ಚುನಾವಣೆಗಳು ನಿಗದಿತ ಕಾಲಕ್ಕೆ ನಡೆಯುವುದಿಲ್ಲ, ನಾಲ್ಕನೆಯದು ಅಧಿಕಾರವು ಭ್ರಷ್ಟ ರಾಜಕಾರಣಿಗಳಲ್ಲಿರುವುದು. ಉತ್ತರ ಅಧಿಕಾರವು ಶ್ರೀಮಂತರ ಕೈಯಲ್ಲಿರುವುದು.
ಪ್ರಶ್ನೆ ಮೂವತ್ತೆಂಟು, ಆರ್ಥಿಕ ಕ್ಷೇತ್ರಗಳಲ್ಲಿ ಉದಾರವಾದಿಗಳು ಪ್ರತಿಪಾದಿಸುವುದೇನೆಂದರೆ? ಆಪ್ಷನ್ ಒಂದು ಸೀಮಿತ ಉತ್ಪನ್ನ, ಎರಡನೆಯದು ಲೆಜಿಫೇರ್, ಮೂರನೇದು ರಾಜ್ಯ ನಿಯಂತ್ರಣ, ನಾಲ್ಕನೇದು ಏಕಸ್ವಾಮ್ಯ ಸಾಮ್ಯ. ಉತ್ತರ ಲೆಜಿಫೇರ್. ಪ್ರಶ್ನೆ ಮೂವತ್ತೊಂಬತ್ತು, ಒತ್ತಡ ಗುಂಪುಗಳ ಕ್ರಮಬದ್ಧ ಅಧ್ಯಯನ ಪ್ರಥಮ ಪ್ರವರ್ತಕರು? ಆಪ್ಷನ್ ಒಂದು ಬ್ರೈಸ್, ಎರಡನೇದು ಬೆಂಟ್ಲೆ, ಮೂರನೇದು ಲಾಸ್ಕಿ, ನಾಲ್ಕನೇದು ಜೋಡ್. ಉತ್ತರ ಬೆಂಟ್ಲೆ. ಪ್ರಶ್ನೆ ನಲವತ್ತು, ಕೆಳಗಿನ ಯಾವ ಸಂವಿಧಾನವು ವಿಶೇಷಾಧಿಕಾರಗಳನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ ಎಂದರೆ? ಆಪ್ಷನ್ ಒಂದು ಅಮೆರಿಕ, ಎರಡನೇದು ಭಾರತ, ಮೂರನೇದು ಯು ಎಸ್ ಎಸ್ ಆರ್, ನಾಲ್ಕನೇದು ಸ್ವಿಟ್ಜರ್ಲ್ಯಾಂಡ್. ಉತ್ತರ ಭಾರತ. ಪ್ರಶ್ನೆ ನಲವತ್ತೊಂದು, ಇಂಗ್ಲೆಂಡ್ನಲ್ಲಿ ಮೇಲ್ಮನವಿಯ ಅಂತಿಮ ನ್ಯಾಯಾಲಯ? ಆಪ್ಷನ್ ಒಂದು ಹೈಕೋರ್ಟ್, ಎರಡನೇದು ಕಿಂಗ್ ಬೆಂಚ್, ಮೂರನೇದು ರಾಜ್ಯದ ಮುಖ್ಯಸ್ಥ, ನಾಲ್ಕನೇದು ಶ್ರೀಮಂತ ಸಭೆ. ಉತ್ತರ ರಾಜ್ಯದ ಮುಖ್ಯಸ್ಥ. ಪ್ರಶ್ನೆ ನಲವತ್ತೆರಡು, ಸ್ವಿಟ್ಜರ್ಲ್ಯಾಂಡ್ ಫೆಡರಲ್ ಟ್ರಿಬ್ಯುನಲ್ ಹೊಂದಿರುವುದು? ಆಪ್ಷನ್ ಒಂದು ನ್ಯಾಯಿಕ ವಿಮರ್ಶಾಧಿಕಾರ, ಎರಡನೆಯದು ನ್ಯಾಯಿಕ ವಿಮರ್ಶಾಧಿಕಾರ ಅಲ್ಲ, ಮೂರನೇದು ಕ್ಯಾಂಟನ್ಗಳಿಗೆ ಮತ್ತು ಟ್ರಿಬ್ಯುನಲ್ಗಳಿಗೆ ನ್ಯಾಯಿಕ ವಿಮರ್ಶಾಧಿಕಾರ ಕೊಡಲಾಗಿದೆ, ನಾಲ್ಕನೇದು ಮೇಲಿನ ಯಾವುದೂ ಅಲ್ಲ. ಉತ್ತರ ಮೇಲಿನ ಯಾವುದೂ ಅಲ್ಲ. ಪ್ರಶ್ನೆ ನಲವತ್ತ್ಮೂರು, ಅಮೆರಿಕದ ಅಧ್ಯಕ್ಷರು? ಆಪ್ಷನ್ ಒಂದು ಕಾಂಗ್ರೆಸ್ಸಿನ ಸದಸ್ಯರು, ಎರಡನೇದು ಕಾಂಗ್ರೆಸ್ಸಿನ ಸದಸ್ಯರಾದರೂ ಮತ ನೀಡುವುದಿಲ್ಲ, ಮೂರನೇದು ಕಾಂಗ್ರೆಸ್ಸಿನ ಸದಸ್ಯರಲ್ಲ, ನಾಲ್ಕನೇದು ಅಧ್ಯಕ್ಷ ಇಚ್ಛೆಗೆ ಬಿಟ್ಟಿದ್ದು. ಉತ್ತರ ಕಾಂಗ್ರೆಸ್ಸಿನ ಸದಸ್ಯರಲ್ಲ. ಪ್ರಶ್ನೆ ನಲವತ್ತ್ನಾಲ್ಕು, ಸಂಸದೀಯ ಪದ್ಧತಿ ಸರ್ಕಾರದಲ್ಲಿ ಕಾರ್ಯಾಂಗವು ಯಾವುದರಿಂದ ಸೃಷ್ಟಿಯಾಗುವುದೆಂದರೆ? ಆಪ್ಷನ್ ಒಂದು ರಾಜಕೀಯ ಪಕ್ಷಗಳು, ಎರಡನೇದು ಶಾಸಕಾಂಗ, ಮೂರನೇದು ಮಹಾ ಚುನಾವಣೆಗಳು, ನಾಲ್ಕನೇದು ಒತ್ತಡ ಗುಂಪುಗಳು. ಉತ್ತರ ಶಾಸಕಾಂಗ. ಪ್ರಶ್ನೆ ನಲವತ್ತೈದು, ರಾಜ್ಯವು ಮುಖ್ಯಸ್ಥ ಮತ್ತು ಸರ್ಕಾರದ ಮುಖ್ಯಸ್ಥರ ನಡುವೆ ವ್ಯತ್ಯಾಸ ಕಂಡುಬರುವುದು? ಆಪ್ಷನ್ ಒಂದು ಸೈನಿಕ ಸರ್ವಾಧಿಕಾರತ್ವದಲ್ಲಿ, ಎರಡನೇದು ಸಂಸದೀಯ ಪದ್ಧತಿಯಲ್ಲಿ, ಮೂರನೇದು ಅಧ್ಯಕ್ಷೀಯ ಪದ್ಧತಿಯಲ್ಲಿ, ನಾಲ್ಕನೇದು ಸರ್ವಾಧಿಕಾರದಲ್ಲಿ. ಉತ್ತರ ಸಂಸದೀಯ ಪದ್ಧತಿಯಲ್ಲಿ. ಪ್ರಶ್ನೆ ನಲವತ್ತಾರು, ಡ್ಯೂಯೆಟ್ಸ್ನ ಸಂಪರ್ಕ ಸಿದ್ಧಾಂತವು? ಆಪ್ಷನ್ ಒಂದು ಅಧಿಕಾರಕ್ಕೆ ಪ್ರಾಮುಖ್ಯತೆ ಕೊಡುವುದು, ಎರಡನೇದು ಸಮಾಜವನ್ನು ಒಂದು ಯಂತ್ರದ ಪರಿಕಲ್ಪನೆ ಎಂದು ಭಾವಿಸುತ್ತದೆ, ಮೂರನೇದು ಸಾರಿಗೆ ಉದ್ಯಮ ಅಭಿವೃದ್ಧಿಯ ಮೇಲೆ ಹೆಚ್ಚು ಒತ್ತು ಕೊಡುವುದು, ನಾಲ್ಕನೇದು ಮೇಲಿನ ಯಾವುದೂ ಅಲ್ಲ. ಉತ್ತರ ಸಮಾಜವನ್ನು ಒಂದು ಯಂತ್ರದ ಪರಿಕಲ್ಪನೆ ಎಂದು ಭಾವಿಸುತ್ತದೆ.
ಪ್ರಶ್ನೆ ನಲವತ್ತೇಳು, ಯು ಎಸ್ ಎಸ್ ಆರ್ ಸಂವಿಧಾನದ ಪ್ರಕಾರ ಒಕ್ಕೂಟದ ಗಣ ರಾಜ್ಯಗಳು ಆಪ್ಷನ್ ಒಂದು ಒಕ್ಕೂಟ ಬಿಡುವ ಹಕ್ಕನ್ನು ಹೊಂದಿದ್ದವು, ಎರಡನೇದು ಒಕ್ಕೂಟ ಬಿಡುವ ಹಕ್ಕನ್ನು ಹೊಂದಿರಲಿಲ್ಲ, ಮೂರನೆಯದು ಕೆಲವು ನಿರ್ದಿಷ್ಟ ಸನ್ನಿವೇಶಗಳು ಮಾತ್ರ ಆ ಹಕ್ಕನ್ನು ಹೊಂದಿದ್ದವು, ನಾಲ್ಕನೆಯದು ಮೇಲಿನ ಯಾವುದೂ ಅಲ್ಲ. ಉತ್ತರ ಒಕ್ಕೂಟ ಬಿಡುವ ಹಕ್ಕನ್ನು ಹೊಂದಿದ್ದವು. ಪ್ರಶ್ನೆ ನಲವತ್ತೆಂಟು, ರಾಜ್ಯ ಧೋರಣೆಯ ನಿರ್ದೇಶನಾತ್ಮಕ ತತ್ವಗಳನ್ನು ಕೆಳಗಿನ ಯಾವ ಸಂವಿಧಾನದಿಂದ ಪಡೆಯಲಾಗಿದೆ ಎಂದರೆ? ಆಪ್ಷನ್ ಒಂದು ಅಮೆರಿಕ, ಎರಡನೆಯದು ಸೋವಿಯತ್ ಒಕ್ಕೂಟ, ಮೂರನೇದು ಫ್ರಾನ್ಸ್, ನಾಲ್ಕನೇದು ಐರ್ಲೆಂಡ್. ಉತ್ತರ ಐರ್ಲೆಂಡ್. ಪ್ರಶ್ನೆ ನಲವತ್ತೊಂಬತ್ತು, ಏಕಾತ್ಮಕ ಸರ್ಕಾರದಿಂದ ಒಂದು ಪ್ರಮುಖ ದೋಷವೆಂದರೆ? ಆಪ್ಷನ್ ಒಂದು ಅದು ಬಹು ಕಠಿಣ, ಎರಡನೆಯದು ಅಧಿಕಾರ ವ್ಯಾಪ್ತಿಯ ಘರ್ಷಣೆಯನ್ನು ಉತ್ತೇಜಿಸುತ್ತದೆ, ಮೂರನೆಯದು ಅದು ಬಹಳ ದುಬಾರಿ ವ್ಯವಸ್ಥೆ, ನಾಲ್ಕನೇದು ಸ್ಥಳೀಯ ಮುಂತೊಡಗುವಿಕೆಯನ್ನು ಹತ್ತಿಕ್ಕುವುದು. ಉತ್ತರ ಸ್ಥಳೀಯ ಮುಂತೊಡಗುವಿಕೆಯನ್ನು ಹತ್ತಿಕ್ಕುವುದು. ಪ್ರಶ್ನೆ ಐವತ್ತು, ಅಧಿಕಾರಶಾಹಿಯ ಉತ್ತರ ಎಲ್ಲ ಸರ್ಕ ಎಲ್ಲ ಸರ್ಕಾರಗಳ ಒಂದು ಮುಖ್ಯ ಲಕ್ಷಣವಾಗಿದೆ. Thank you.